ಮಾನ್ಯ ನರೇಂದ್ರ ಅವ್ರನ್ನ ಪ್ರಧಾನಮಂತ್ರಿ ಆಗಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಆಗಿ ಆಯ್ಕೆ ಮಾಡೋದ್ರಲ್ಲಿ ಪಾಲ್ಗೊಂಡಿರುವಂಥ ಒಂದು ಸೌಭಾಗ್ಯ ನಮಸ್ತೀ ಹೇಳ್ರಿ ನೆಕ್ಸ್ಟ್ ಹೇಳಿರಿ ನಮಗೂ ಒಂದು ಸ್ಥಾನ ಅನ್ನೋ ಒಂದು ನಿರೀಕ್ಷೆ ಇಲ್ಲ ಈಗ ಕರ್ನಾಟಕದ ಏನು ಸಂಖ್ಯೆ ಕೊಡೋರು ಕೊಟ್ಟಿದ್ದಾರೆ ಇನ್ನೇನು ನಿರೀಕ್ಷೆ ಮಾಡುವಂಥದ್ದು ಸಾಧ್ಯ ಇಲ್ಲ ಅಂತ ಅನ್ನಿಸ್ತಾ ಇತ್ತು ಯಾಕಂದರೆ ಈಗಾಗಲೇ ಮೂರು ಜನ ಕ್ಯಾಬಿನೆಟ್ ಸಚಿವರು ಇಬ್ಬರು ಎಂ ಒ ಎಸ್ ಕೊಟ್ಟಿದ್ರಿಂದ ಮುಖ್ಯವಾಗಿ ಯಾವ ಏರಿಯಾ ಏನಾದ್ಕಿಂತ ಸಮಗ್ರ ಕರ್ನಾಟಕ ಅಭಿವೃದ್ಧಿಗೆ ನಾವೆಲ್ಲ ಕೆಲಸ ಮಾಡ್ತೀವಿ ಮಾಡಿ ಒಂದು ದರ್ಶನ ದರ್ಶನ್ ಸೆಲೆಬ್ರಿಟಿಗಳು ಈ ರೀತಿ ಒಂದು ಇದರ ಇದು ಕೊಲೆ ಕೊಲೆ ಪ್ರಕಟಣೆ ಅಮಾನ್ವೀಯಾಗಿ ವರ್ತನೆ ಮಾಡುವಂಥದ್ದು ಯಾರಿಗೂ ಅಧಿಕಾರ ಇಲ್ಲ ಅಧಿಕಾರದಲ್ಲಿರುವರು ಅಥವಾ ಸೆಲೆಬ್ರಿಟಿ ಇರ್ಬೋದು ಅಥವಾ ವಿ ಆರ್ ಪಿಗಳಿರ್ಬೋದು ಯಾರಿಗೂ ವಿಶೇಷವಾದಂಥ ಅಧಿಕಾರ ಇಲ್ಲ ಕಾನೂನು ಮುಂದೆ ನಾವೆಲ್ಲರೂ ಕೂಡ ಸಮಾನ ಕೈಗೆ ಕಾನೂನು ತೆಗೆದುಕೊಳ್ಳುವಂಥದ್ದೇ ಅಪರಾಧ ಅದು ಮರ್ಡರ್ ಆಗುವಂಥ ಮಟ್ಟಕ್ಕೆ ಹೋದರೆ ಅದು ಬಹಳ ಗಂಭೀರವಾಗಿ ತಗೋಬೇಕು ಈ ಮಾಡ್ರಲ್ಲೂ ಕೂಡ ಹಲವಾರು ರೀತಿಯಲ್ಲಿದೆ ಒಂದು ಸಾಂದರ್ಭಿಕವಾಗಿ ಪ್ರಾಸಂಗಿಕವಾಗಿರುವಂಥದ್ದು ಇನ್ನೊಂದು ಕೋಲ್ಡ್ ಬ್ಲಡ್ ಮರ್ಡರ್ ಅನ್ನುವಂಥದ್ದು ಇನ್ನೊಂದು ಕಾನ್ಸ್ಪಿ ಮಾಡಿ ಮಾಡಿರುವಂಥದ್ದು ಇದು ಗಂಭೀರವಾಗಿರುವಂಥ ಪ್ರಕರಣದಲ್ಲಿ ಬರ್ತದೆ ಈ ಗಂಭೀರವಾಗಿರುವಂಥ ಪ್ರಕರಣವನ್ನು ಏನು ಪ್ರಾರಂಭದಲ್ಲಿ ತನಿಖಾಧಿಕಾರಿಗಳು ಚುರುಕ ಕೆಲಸ ಮಾಡ್ತಾ ಇದ್ದಾರೆ ಕೊನೆವರೆಗೂ ಕೂಡ ಅದೇ ನಿಯತ್ತು ಮತ್ತು ಅದೇ ಚುರುಕಾಗಿ ಕಾನೂನುಬದ್ಧ ಕೆಲಸವನ್ನು ಮಾಡಬೇಕು ಅಂದಾಗ ಮಾತ್ರ ತಪ್ಪಿಸ್ತಾರೆ ಶಿಕ್ಷೆ ಎಲೆಕ್ಷನ್ನು ಇನ್ನೂ ಏನು ಪ್ರಕ್ರಿಯೆ ಪ್ರಾರಂಭ ಆಗಿಲ್ಲ ನಾನು ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ ಇವತ್ತಿಗೂ ನಾನು ಶಾಸಕ ಇದ್ದೇನೆ ರಾಜೀನಾಮೆ ಕೊಟ್ಟ ಮೇಲೆ ಆ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ ಆ ಪ್ರಕ್ರಿಯೆ ಪ್ರಾರಂಭ ಆದ್ಮೇಲೆ ನಮ್ಮ ಪಕ್ಷದವರು ಕೂಡ ಪ್ರಕ್ರಿಯೆ ಪ್ರಾರಂಭ ಮಾಡ್ತಾರೆ ಸರ್ವೆಗಳು ಮಾಡ್ತಾರೆ ಎಲ್ಲ ಮಾಡ್ತಾರೆ ಪಕ್ಷ ಪಕ್ಷ ತಮ್ಮ ಪ್ರಶ್ನೆ ಕೇಳಿ ಮಾಡುತ್ತೆ ಪಕ್ಷ ಏನು ತೀರ್ಮಾನ ಮಾಡುತ್ತೆ ನಾವೆಲ್ಲರೂ ಕೂಡ ಒಪ್ಕೋಬೇಕು ಮತ್ತೆ ಯಾರಿಗೇ ಕೊಟ್ಟರು ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ಗೆಲ್ಲಿಸುವಂತ ಕೆಲಸವನ್ನು ನಾನು ಮಾಡ್ತೀನಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ